ಈಗಾಗಲೇ ಮಾತನಾಡಿದಂಥ ಮುಖಂಡರುಗಳು ಈ ಉಪಚುನಾವಣೆಯಲ್ಲಿ ಯಾಸೀರ್ ಅಹಮದ್ ಖಾನ್ ಪಠಾಣ್, ಪೈಲ್ವಾನ್ ಪಠಾಣ್ ಅವರನ್ನ ಶಿಗ್ಗಾವಿ ಮತಕ್ಷೇತ್ರದಲ್ಲಿ ಶಿಗ್ಗಾವಿ ಮತಕ್ಷೇತ್ರದ ಮತದಾರರ ಆಶೀರ್ವಾದದಿಂದ ಅವರನ್ನು ವಿಧಾನಸಭೆಗೆ ಕಳಿಸಿದ್ದೀರಿ. ಅದಕ್ಕಾಗಿ ಈ ಸಭೆಯ ಮೂಲಕ ಶಿಗ್ಗಾವಿ ಮತಕ್ಷೇತ್ರದ ಎಲ್ಲ ಮತದಾರರಿಗೆ, ಇತರ ಎಲ್ಲ ಜನರಿಗೆ ಕಾಂಗ್ರೆಸ್ ಪಕ್ಷದ ವತಿಯಿಂದ, ಕಾಂಗ್ರೆಸ್ ಸರ್ಕಾರದ ವತಿಯಿಂದ, ನಮ್ಮ ಎಲ್ಲ ಮುಖಂಡರುಗಳ ವತಿಯಿಂದ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಕ್ಷೇತ್ರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅಜ್ಜಂಪೀರ್ ಖಾದ್ರಿ ಗೆದ್ದಿದ್ದದ್ದು. ಅದಾದ ಮೇಲೆ ಐದು ಚುನಾವಣೆಗಳಾಗಿದ್ದಾವೆ. ಐದು ಚುನಾವಣೆಗಳಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಸೋತಿದೆ. ಇಪ್ಪತ್ತೈದು ವರ್ಷಗಳ ನಂತರ ಶಿಗ್ಗಾಂವ್ ಮತಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಗೆಲುವನ್ನ ಸಾಧಿಸಿದೆ. ಈ ಗೆಲುವು ನಮ್ಮ ಎಲ್ಲ ಪಕ್ಷದ ಮುಖಂಡರುಗಳಿಗೆ, ಮಂತ್ರಿಗಳಿಗೆ, ಶಾಸಕರುಗಳಿಗೆ, ಕಾರ್ಯಕರ್ತರುಗಳಿಗೆ, ಲೀಡರ್ ಮುಖಂಡರುಗಳಿಗೆ, ಅವರೆಲ್ಲರ ಶ್ರಮದಿಂದ ಗೆದ್ದಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನನಗೆ ಪಠಾಣ್ ಹೇಳ್ತಾ ಇದ್ರು, ಕಳೆದ ಬಾರಿ ನನಗೆ ಅರವತ್ತೈದು ಸಾವಿರ ಮತಗಳು ಬಂದಿದ್ದು, ಯಾರು ಲೀಡರ್ಗಳು ಬರಲಿಲ್ಲ, ಪಕ್ಷದಿಂದ ಬರಲಿಲ್ಲ, ಖಾದ್ರಿಗೂ ಬರಲಿಲ್ಲ. ನೀವು ಬಂದಿದ್ರೆ ನಾನು ಗೆಲ್ತಿದ್ದೆ ಅಂತಕ್ಕಂಥ ಮಾತುಗಳನ್ನ ಹೇಳಿದ್ರು. ನಾನು ಮತ್ತು D k Shivakumar, ಮಲ್ಲಿಕಾರ್ಜುನ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು, ವೇಣುಗೋಪಾಲ್ ಅವರು, ಸುರ್ಜೇವಾಲಾ ಅವರು, ನಾವೆಲ್ಲರೂ ಸೇರಿ ಈ ಸಾರಿ ಕಳೆದ ಬಾರಿ ಪಠಾಣ್ ಅರವತ್ತ ನಾಲ್ಕು ಅರವತ್ತೈದು ಸಾವಿರ ಮತಗಳನ್ನು ತಗೊಂಡಿದ್ದಾರೆ. ಈ ಸಾರಿ ಅವರಿಗೆ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ರು. ಭಾರತೀಯ ಜನತಾ ಪಕ್ಷದವರು ಪಠಾಣ ಹೆಸರನ್ನ ಹೇಳಿದ ಮೇಲೆ ಗೆದ್ದಾಗೋಯ್ತು, ಗೆದ್ದಾಗೋಯ್ತು ಅಂತೇಳಿ ಅವರು ಪ್ರಚಾರ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು. ನಾನು ಹೇಳಿದೆ, ಶಿಗ್ಗಾಂವ್ ಕ್ಷೇತ್ರದಲ್ಲಿ ಈ ಬಾರಿ ಗೆದ್ದೇ ಗೆಲ್ತೀವಿ, ಮತದಾರರು ನಮ್ಮ ಕೈಯನ್ನು ಹಿಡೀತಾರೆ, ನಾವು ನುಡಿದಂತೆ ನಡೆದಿದ್ದೇವೆ.